ನಮ್ಮ ಲಕ್ಷ್ಮೇಶ್ವರ ನ್ಯೂಸ್ ಚಾನೆಲ್ ವತಿಯಿಂದ ಬಸವಣ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವೇಶ್ವರರ ಆದರ್ಶಗಳನ್ನು ಅನುಸರಿಸಿ ಸಮಾನತೆ, ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯೋಣ. ನಮ್ಮ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ನೈತಿಕ ಮೌಲ್ಯಗಳನ್ನು ಬೆಳೆಸೋಣ. ಬಸವಣ್ಣನವರ ಪ್ರೇರಣಾದಾಯಕ ವಚನಗಳು. ಕಾಯಕವೇ ಕೈಲಾಸ, ಶ್ರಮವನ್ನೇ ದೇವಾರಾಧನೆ ಎನ್ನುತ್ತಾ ಬಸವಣ್ಣನವರು ಶ್ರಮದ ಮೌಲ್ಯವನ್ನ ಉಲ್ಲೇಖಿಸುತ್ತಾರೆ. ಇಂದ್ರಿಯ ಗೋಚರವಲ್ಲದೆ ಇಹಲೋಕದೊಳಗೆ ಪರಲೋಕವಿದೆ. ನಮ್ಮ ನಡತೆ ಮತ್ತು ನೈತಿಕತೆ ಈ ಲೋಕದಲ್ಲಿಯೇ ಪರಲೋಕದ ಅನುಭವ ಕೊಡಬಹುದು ಎಂದು ಸೂಚಿಸುವ ವಚನ. ಉಳಿತ ಮಡಿದು ತಿನ್ನಬಾರದು, ಉಳಿತಿಲ್ಲದೆ ಹಂಚು. ಬಡವರಿಗೆ, ಅವಶ್ಯಕತೆ ಇರುವವರಿಗೆ ಹಂಚುವುದು ಮನುಷ್ಯ ಧರ್ಮ ಎಂಬ ಸಂದೇಶ. ನಾನಿನ್ನು ನಾನಾಗಲಾರೆ ನೀನಿಲ್ಲದೆ. ಈ ವಚನದಲ್ಲಿ ವ್ಯಕ್ತಿಯ ಆತ್ಮ ಹಾಗೂ ಶಿವನ ಏಕತ್ವವನ್ನು ತಿಳಿಸುತ್ತಾರೆ. ನಾಮವಿಲ್ಲದ ಚಿನ್ನವಂತೆ ದೇವರೆನಿಸದು. ನಾಮ ಜಪ ಮತ್ತು ಭಕ್ತಿಯ ಮಹತ್ವವನ್ನು ವಚನದಲ್ಲಿ ವರ್ಣಿಸುತ್ತಾರೆ. ಮಾನವನ ಸೇವೆಯೇ ಶ್ರೇಷ್ಠ ಧರ್ಮ. ದೇವರನ್ನ ಕಾಣುವುದು ಕಷ್ಟ, ಆದರೆ ಮಾನವನ ಮುಖದಲ್ಲಿ ದೇವರ ರೂಪವಿದೆ ಎಂದು ಈ ತತ್ವ ಬೋಧಿಸುತ್ತದೆ. ಆಧ್ಯಾತ್ಮಿಕ ವಚನಗಳು. ತಲೆಯಿಲ್ಲದ ನಡೆ ತೂಗಿದಂತೆ, ಮನಸ್ಸಿಲ್ಲದ ಪೂಜೆ ಕೂಡದು. ಅರ್ಥ, ಪೂಜೆಯು ಕೇವಲ ಶರೀರದ ಕ್ರಿಯೆಯಲ್ಲ, ಅದು ಮನಸ್ಸಿನ ಶುದ್ಧತೆಯಿಂದ, ಭಕ್ತಿಯಿಂದ ಕೂಡಿರಬೇಕು. ನಾನಿನ್ನು ನಾನಾಗಲಾರೆ ನೀನಿಲ್ಲದೆ, ಶಿವನೇ ನೀನೆಂಬೆ ನಿನ್ನ ನಂಬೆ. ಅರ್ಥ, ಆತ್ಮ ಮತ್ತು ಪರಮಾತ್ಮ ಇಬ್ಬರೂ ಬೇರೆಯಲ್ಲ, ನಾನು ನೀನು ಒಂದೇ ಎಂಬ ಅದ್ವೈತ ಭಾವನೆ. ಅಂತರ್ಮುಖವಾಗದೆ ಹೊರಮುಖ ಆದರೆ ಇರುವ ದೇವನನ್ನು ಕಾಣದು. ದೇವರನ್ನು ಹೊರಗಿನ ಪ್ರತಿಮೆಯಲ್ಲಿ ಹುಡುಕುವ ಬದಲು ಆತ್ಮಾವಲೋಕನದ ಮೂಲಕ ತನ್ನೊಳಗೆ ನೋಡುವುದು ಆಧ್ಯಾತ್ಮಿಕ ಮಾರ್ಗ. ಧಾರ್ಮಿಕ ವಚನಗಳು. ಪರನಿಂದೆ ಬಿಡಿ, ಪರದ್ರವ್ಯ ತಾಕಿತು ಬಿಡಿ, ಪರಸ್ತ್ರೀಯ ನಿರೀಕ್ಷೆ ಬಿಡಿ, ಈ ಮೂರು ಧರ್ಮದ ಮೂಲ. ಅರ್ಥ, ನೈತಿಕ ಶುದ್ಧತೆ, ಕಳಸನಿಲ್ಲದ ಜೀವನವೇ ನಿಜವಾದ ಧರ್ಮ. ಹತ್ತಿರದ ನಡವಳಿಕೆಯಿಂದಲೇ ಧರ್ಮ ಸಾಕಾರವಾಗುತ್ತದೆ.